ಆತ್ಮೀಯರೇ, ನಾನಿವತ್ತು ಸೋತು ಗೆದ್ದಂಥವರ ಕೆಲವು ಕಥೆಗಳನ್ನು ನಿಮಗೆ ಹೇಳ್ತೀನಿ. ಮಧ್ಯಪ್ರದೇಶದಲ್ಲಿ ಚಂಬಲ್ ಅನ್ನೋ ಒಂದು ಹಳ್ಳಿ ಇದೆ. ಅಲ್ಲಿ ಮನೋಜ್ ಕುಮಾರ್ ಶರ್ಮಾ ಅನ್ನೋ ಒಬ್ಬ ಹುಡುಗ. ಅವನ ಮನೆಯಲ್ಲೂ ತುಂಬ ಬಡತನ. ಅಪ್ಪನಿಗೆ ಯಾವಾಗಲೂ ಮೂಗಿನ ಮೇಲೆ ಕೋಪ. ಯಾರಾದರೂ ತಪ್ಪು ಮಾಡೋದು ಕಂಡು ಬಂದರೆ ಅವ್ರಿಗೆ ಚಪ್ಪಲಿ ತಗೊಂಡೇ ಹೊಡಿಯಕ್ಕೆ ಹೋಗ್ತಿದ್ದ. ಇಂಥ ವಾತಾವರಣದಲ್ಲಿ ಮನೆಯಲ್ಲಿ ಯಾರಿಗೂ ಕೂಡ ನೆಮ್ಮದಿ ಅನ್ನೋದೇ ಇರಲಿಲ್ಲ. ಮನೋಜ್ ಓದ್ತಾ ಇದ್ನಲ್ಲ, ಆ ಶಾಲೆ ಒಬ್ಬ ಎಮ್ ಎಲ್ ಎಗೆ ಸೇರಿತ್ತು. ಆ ಎಮ್ ಎಲ್ ಎ ಅವರು ಯಾವ ಪರೀಕ್ಷೆನೂ ಕೂಡ ಜೀವನದಲ್ಲಿ ಓದಿ ಪಾಸ್ ಮಾಡಿದವರಲ್ಲ, ಚೀಟಿಗಳನ್ನ ತಗೊಂಡೋಗಿ ನೋಡ್ಕೊಂಡು ಬರೆದು ಪಾಸ್ ಮಾಡಿದವರು. ಹಾಗಾಗಿ ಪರೀಕ್ಷೆನಲ್ಲಿ ಹುಡುಗರು ಚೀಟಿ ತಂದು ಬರೀಲಿ, ನೀವೇನು ಮಾಡಕ್ಕೆ ಹೋಗಬೇಡಿ ಅಂತ ಮೇಷ್ಟ್ರಿಗೆ ಹೇಳ್ತಾ ಇದ್ರು. ಮೇಷ್ಟ್ರುಗಳಿಗೂ ಕೂಡ ಹಾಗೆ ಮಾಡೋರು. ಹುಡುಗರು ಚೀಟಿಗಳನ್ನು ತಂದ್ಬಿಟ್ಟು ಪರೀಕ್ಷೆನ ಬರೀತಿದ್ರು. ಪರಿಸ್ಥಿತಿ ಹೀಗಿದ್ದಾಗ ಯಾವ ವಿದ್ಯಾರ್ಥಿ ತಾನೇ ಚೆನ್ನಾಗಿ ಓದ್ತಾನೆ? ಹಾಗಾಗಿ ಮನೋಜು ಕೂಡ ಸರಿಯಾಗಿ ಓದ್ತಾ ಇರಲಿಲ್ಲ. ಚೀಟಿಗಳನ್ನ ಪರೀಕ್ಷೆಗೆ ತೆಗೆದುಕೊಂಡೋಗಿ ನೋಡ್ಕೊಂಡು ಹೇಗೋ ಹತ್ತು ಮತ್ತು ಹನ್ನೊಂದನೇ ತರಗತಿಗಳನ್ನ ಥರ್ಡ್ ಕ್ಲಾಸ್ನಲ್ಲಿ ಮನೋಜ್ ಪಾಸ್ ಮಾಡ್ದ. ಆದರೆ ಇವನ ದುರದೃಷ್ಟ, ಹನ್ನೆರಡನೇ ಕ್ಲಾಸ್ ಪರೀಕ್ಷೆ ನಡೀತಾ ಇರಬೇಕಾದ್ರೆ ಒಬ್ಬ ಸ್ಟ್ರಿಕ್ಟ್ ಪೊಲೀಸ್ ಅಧಿಕಾರಿ ದುಷ್ಯಂತ್ ಅನ್ನೋರು ಬಂದು ಆ ಕೇಂದ್ರದಲ್ಲಿ ಮಕ್ಕಳು ಕಾಪಿ ಮಾಡ್ಕೊಂಡು ಬರೆಯೋದನ್ನ ನಿಲ್ಲಿಸಿದ್ರು. ಇದರಿಂದಾಗಿ ಮನೋಜ್ ಟ್ವೆಲ್ತ್ ಕ್ಲಾಸ್ನಲ್ಲಿ ಫೇಲ್ ಆಗ್ಬಿಟ್ಟ. ಬೇರೆ ಹುಡುಗರೆಲ್ಲನೂ ಕೂಡ ಆ ಪೊಲೀಸ್ ಅಧಿಕಾರಿನ ಮನಸ್ಸಿನಲ್ಲೇ ಬೈಕೊಂಡ್ರು. ಆದರೆ ಒಬ್ಬ ಸರಿಯಾದ ವ್ಯಕ್ತಿ ಹತ್ರ ಅಧಿಕಾರ ಇದ್ರೆ ಅವಾಗ ಮಾತ್ರನೇ ಸಮಾಜಕ್ಕೆ ಒಳ್ಳೇದಾಗುತ್ತೆ ಅಂತ ಮನೋಜನಿಗೆ ಅವತ್ತು ಅನ್ನಿಸ್ತು. ಅವತ್ತಿನಿಂದ ಅವನು ಸರಿಯಾಗಿ ಓದೋದಕ್ಕೆ ಪ್ರಾರಂಭ ಮಾಡ್ದ. ಸಪ್ಲಿಮೆಂಟರಿ ಎಕ್ಸಾಮ್ನಲ್ಲಿ ಕಾಪಿ ಮಾಡ್ದಲ್ಲೇ ಬರೆದ್ಬಿಟ್ಟು ಹನ್ನೆರಡನೇ ತರಗತಿನ ಮನೋಜ್ ಪಾಸ್ ಮಾಡ್ದ. ಆಮೇಲೆ ಕಷ್ಟಪಟ್ಟು ಓದಿ ಬಿ ಎನು ಕೂಡ ಪಾಸ್ ಮಾಡ್ದ. ಮುಂದೆ ನಾನು ದುಷ್ಯಂತ್ ಅವರ ಹಾಗೆ ನೀತಿ, ನಿಷ್ಠೆ, ನಿಯತ್ತಿರೋ ಅಂತಹ ಒಬ್ಬ ಪೊಲೀಸ್ ಆಫೀಸರ್ ಆಗಬೇಕು, ಇದು ಮನೋಜ್ನ ಗುರಿ. ಹಾಗಾಗಬೇಕಾದ್ರೆ ನಾನು ಏನು ಮಾಡಬೇಕು, ಏನು ಓದಬೇಕು, ಇದು ಸರಿಯಾಗಿ ಮನೋಜ್ಗೆ ಗೊತ್ತಿರಲಿಲ್ಲ. ಮನೋಜು ತಿಳಿದವ್ರನ್ನೆಲ್ಲನೂ ಕೇಳ್ದ. ಅವರೆಲ್ಲ ಹೇಳಿದ್ರು, ನೋಡಪ್ಪ, U P S C ಅನ್ನೋ ಒಂದು ಸಂಸ್ಥೆನವರು ಪ್ರತಿ ವರ್ಷ ಒಂದು ಪರೀಕ್ಷೆನ ಮಾಡ್ತಾರೆ. ಆ ಪರೀಕ್ಷೆಗಳು U P S C ಪರೀಕ್ಷೆಗಳು ಅಂತಲೇ ತುಂಬ ಪ್ರಸಿದ್ಧವಾಗಿವೆ. ಯಾವುದಾದ್ರೂ ಪದವಿ ಪಡೆದಿರೋಂತಹ ವಿದ್ಯಾರ್ಥಿಗಳು ಈ U P S C ಪರೀಕ್ಷೆಗಳನ್ನ ಬರಿಬೋದು. ಅವರು ಚೆನ್ನಾಗಿ ಓದ್ಬಿಟ್ಟು ಆ ಪರೀಕ್ಷೆನಲ್ಲಿ ಒಳ್ಳೆ ಅಂಕಗಳನ್ನ ಪಡೆದ್ರೆ ಅವರು ಮುಂದೆ ದೊಡ್ಡ ಪೊಲೀಸ್ ಅಧಿಕಾರಿಗಳಾಗ್ತಾರೆ, ಜಿಲ್ಲೆಗೆ ದೊಡ್ಡ ಅಧಿಕಾರಿಗಳು ಕೂಡ ಆಗ್ಬೋದು.
ಈ ಪರೀಕ್ಷೆಗೆ ತರಬೇತಿ ಕೊಡೋಂಥ ಸಂಸ್ಥೆಗಳು ದಿಲ್ಲಿನಲ್ಲಿ ಇವೆ ಅಂತ ಮನೋಜನ್ಗೆ ಹೇಳಿದ್ರು. ಮನೋಜ್ ಹತ್ರ ದುಡ್ಡಿಲ್ಲ, ಅವರ ಅಪ್ಪ ಅಮ್ಮ ಕೂಡ ಸಹಾಯ ಮಾಡೋ ಸ್ಥಿತಿನಲ್ಲಿ ಇರಲಿಲ್ಲ. ಮತ್ತೆ ಇನ್ನೇನು ಮಾಡೋದು? ಆದರೆ ಮನಸ್ಸಿದ್ರೆ ಮಾರ್ಗ. ಮನೋಜರ ಅಜ್ಜಿ ದಿಲ್ಲಿಗೆ ಹೋಗೋಕ್ಕೋಸ್ಕರ ಸ್ವಲ್ಪ ಹಣನ ಅವ್ರು ಕೂಡಿಟ್ಟಿದ್ದನ್ನು ಕೊಟ್ಟರು. ನಾನು ದಿಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಏನಾದರೂ ಕಷ್ಟ ಬಿದ್ದು ಪೊಲೀಸ್ ಆಫೀಸರ್ ಆಗ್ಬಿಟ್ಟು ಮತ್ತೆ ವಾಪಸ್ಸು ನಾನು ಮಳ್ಳಿಗೆ ಬರ್ತೀನಿ, ನೀವು ನನ್ನ ಬಗ್ಗೆ ಚಿಂತೆ ಮಾಡಬೇಡಿ ಅಂತ ಮನೆಯವ್ರಿಗೆಲ್ಲ ಹೇಳಿ ಅವ್ರಿಗೊಪ್ಸಿ ಮನೋಜು ಡೆಲ್ಲಿಗೆ ಬಂದ. ದಿಲ್ಲಿನಲ್ಲಿ U P S C ಪರೀಕ್ಷೆಗೆ ಕೋಚಿಂಗ್ ಮಾಡ್ತೀವಿ ಅನ್ನೋ ನೂರಾರು ಕೇಂದ್ರಗಳಿವೆ. ಫೀಸನ್ನು ನಾನು ಕಂತಿನಲ್ಲಿ ಕೊಡ್ತೀನಿ, ದಯಮಾಡಿ ನನ್ನ ಸೇರಿಸ್ಕೊಳ್ಳಿ ಅಂತ ಒಂದು ಕೇಂದ್ರಕ್ಕೆ ಹೋಗಿ ಮನೋಜು ಅವ್ರಿಗೆ ಕೈ ಮುಗಿದು ಕೇಳ್ಕೊಂಡ. ಅದೃಷ್ಟವಶಾತು ಅವರು ಇವನ್ನ ಸೇರಿಸ್ಕೊಂಡ್ರು. ತನ್ನ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕಾಗಿ ಮತ್ತು ಕೇಂದ್ರದವ್ರಿಗೆ ಫೀಸ್ ಕೊಡಲಿಕ್ಕಾಗಿ ಮನೋಜು ಕೆಲವು ಕಾಲ ಒಂದು ಲೈಬ್ರರಿನಲ್ಲಿ ಜವಾನ್ ಆಗಿ ಕೆಲಸ ಮಾಡ್ದ. ಸ್ವಲ್ಪ ದಿವಸ ಒಂದು ಟೀ ಸ್ಟಾಲ್ನಲ್ಲಿ ಸಪ್ಲೈಯರ್ ಆಗಿ ಕೆಲಸ ಮಾಡ್ದ. ಆಮೇಲೆ ಸ್ವಲ್ಪ ದಿವಸ ಒಂದು ರೈಸ್ ಮಿಲ್ಲಲ್ಲಿ ಕೆಲಸ ಮಾಡ್ದ. ಹೀಗೆ ನಾನಾ ಕಡೆ ಅವನು ಕಷ್ಟ ಬಿದ್ದು ಕೆಲಸ ಮಾಡ್ತಾ ಹಾಗೇನೇ ಬಿಡುವಿನ ವೇಳೆನಲ್ಲಿ ಓದ್ತಾ ಇದ್ದ. ಅದೃಷ್ಟಕ್ಕೆ ಅವನಿಗೆ ಕೆಲವು ಒಳ್ಳೆಯ ಸ್ನೇಹಿತರುಗಳು ಸಿಕ್ಬಿಟ್ಟು ಅವರು ಕೂಡ ಇವನಿಗೆ ಸ್ವಲ್ಪ ಹಣಕಾಸಿನ ಸಹಾಯ ಮಾಡಿದ್ರು. ಕೆಲಸ ಮಾಡ್ಕೊಂಡೇನೆ ಮನೋಜು ದಿನ ಎಂಟತ್ತು ಗಂಟೆಗೆ ಕಾಲ ರಾತ್ರಿ ಹೊತ್ತು U P S C ಪರೀಕ್ಷೆಗಳಿಗೆ ಓದ್ತಾ ಇದ್ದ. ಮೂರು ಸಲ U P S C ಪರೀಕ್ಷೆಗಳು ಬರೆದ್ರೂ ಕೂಡ ಇವನು ಅಲ್ಲಿ ಪಾಸ್ ಆಗಲಿಲ್ಲ. ಆದರೆ ಎರಡು ಸಾವಿರದ ಐದರಲ್ಲಿ ನಾಲ್ಕನೇ ಪ್ರಯತ್ನದಲ್ಲಿ ಮನೋಜು U P S C ಪರೀಕ್ಷೆಯಲ್ಲಿ ಪಾಸ್ ಮಾಡ್ದ. ಅವನನ್ನ U P S C ಅವರು I P S ಹುದ್ದೆಗೆ ಆಯ್ಕೆ ಮಾಡ್ಕೊಂಡ್ರು. ಮನೋಜ್ ಕುಮಾರ್ ಶರ್ಮಾ ಈಗ ಮಹಾರಾಷ್ಟ್ರದಲ್ಲಿ ಪೊಲೀಸ್ ಇಲಾಖೆಯಲ್ಲಿ I G ಆಗಿದ್ದಾರೆ, ಅಂದರೆ ಇನ್ಸ್ಪೆಕ್ಟರ್ ಜನರಲ್ ಆಗಿದ್ದಾರೆ. Manoj Kumar I P S ಅವ್ರ ಕಥೆನ ಕೇಳಿದ್ರೆ ಎಂಥವ್ರಿಗೂ ಕೂಡ ರೋಮಾಂಚನ ಆಗುತ್ತೆ. ಅವ್ರ ಜೀವನದಲ್ಲಿ ಮಾಡಿದಂತಹ ಸಾಧನೆಗೆ ಸಂಬಂಧಪಟ್ಟಂಗೆ ಒಂದು ಸಿನಿಮಾನೂ ಕೂಡ ಬಂದಿದೆ. ಆ ಸಿನಿಮಾ ಹೆಸರೇನು ಗೊತ್ತಾ? ಅದರ ಹೆಸರು ಟ್ವೆಲ್ತ್ ಫೇಲ್ ಅಂತ. ಹನ್ನೆರಡನೇ ತರಗತಿನಲ್ಲಿ ಫೇಲ್ ಆಗಿದ್ದಂತಹ ಒಬ್ಬ ಬಡ ಹುಡುಗ, ಒಂದೊತ್ತಿನ ಊಟಕ್ಕಾಗಿ ದೆಹಲಿನಲ್ಲಿ ಪರದಾಡಿದಂತಹ ಹುಡುಗ ತನ್ನ ಸ್ವಂತ ಶ್ರಮದಿಂದ ಸಮಾಜದಲ್ಲಿ ಒಂದು ಉನ್ನತ ಮಟ್ಟ ಮುಟ್ಟಿದ್ದು ನಿಜವಾಗಲೂ ಕೂಡ ನಮ್ಮ ಯುವ ಜನತೆಗೆ, ಅದರಲ್ಲೂ ಬಡ ವಿದ್ಯಾರ್ಥಿಗಳಿಗೆ ನಿಜವಾಗಲೂ ಕೂಡ ಸ್ಫೂರ್ತಿ ಆದಂತಹ ವಿಚಾರ. ನೀವೆಲ್ಲ ಆ ಸಿನಿಮಾನ ನೋಡಬೇಕು. ಮಕ್ಕಳಿಗೂ ಕೂಡ ತಪ್ಪದಲೇ ಆ ಸಿನಿಮಾನ ತೋರಿಸಿ.
ಮನೋಜ್ ಕುಮಾರ್ ಅವರೇ ಹಾಗೇನೇ ನಮ್ಮಲ್ಲಿ ಈ ವರ್ಷ ಶಾಂತಪ್ಪ ಕುರುಬರ ಅನ್ನೋರು ಕೂಡ U P S C ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ. ಇವರು ಕೂಡ ಮನೋಜ್ ಕುಮಾರ್ ಅವರ ಹಾಗೇನೇ ಹನ್ನೆರಡನೇ ಕ್ಲಾಸ್ನಲ್ಲಿ ಫೇಲ್ ಆಗಿದ್ದವರು. ಮುಂದೆ ಸಪ್ಲಿಮೆಂಟರಿ ಪರೀಕ್ಷೆಯಲ್ಲಿ ಪಾಸ್ ಮಾಡ್ಕೊಂಡು ಬಿ ಎಸ್ ಸಿ ಓದಿ ಪೊಲೀಸ್ ಇಲಾಖೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸಕ್ಕೆ ಸೇರ್ಕೊಂಡ್ರು. ಅವರು ಅಷ್ಟಕ್ಕೆ ಸುಮ್ಮನಾಗ್ದಲೇ U P S C ಪರೀಕ್ಷೆನ ಬರೆದ್ರು ಬರೆದ್ರು ಫೇಲ್ ಆದರು, ಬರೆದ್ರು ಫೇಲ್ ಆದರು. ಹೀಗೆ ಅವರು ಒಟ್ಟು ಏಳು ಸರ್ತಿ ಬರೆದ್ಬಿಟ್ಟು U P S C ಪರೀಕ್ಷೆಯಲ್ಲಿ ಫೇಲ್ ಆದರು. ಕೊನೆಗೆ ಎಂಟನೇ ಸಾರ್ತಿ ಶಾಂತಪ್ಪ ಕುರುಬರ ಅವರು U P S C ಪರೀಕ್ಷೆಯಲ್ಲಿ ಈಗ ಪಾಸಾಗಿದ್ದಾರೆ. ನಮ್ಮಲ್ಲಿ ಬಹಳಷ್ಟು ಯುವಕ ಯುವತಿಯರು ಒಂದು ಯಾವುದಾದ್ರೂ ಪದವಿನಲ್ಲಿ ಒಳ್ಳೆ ಅಂಕಗಳನ್ನು ತೆಗೆದುಕೊಂಡು ಪಾಸ್ ಮಾಡಿಬಿಟ್ರೆ ಅವರು ಮುಂದೆ ಒಂದು ಇಪ್ಪತ್ತ್ಮೂವತ್ತು ಸಾವಿರ ಸಂಬಳ ಬರೋ ಅಂತಹ ಉದ್ಯೋಗನ ಹುಡಿಕೊಂಡು ಅದರಲ್ಲೇ ತೃಪ್ತಿ ಪಡ್ತಾರೆ. ಮತ್ತೆ ಅವರು ಯಾವ ಸ್ಪರ್ಧಾ ಪರೀಕ್ಷೆಗಳಿಗೂ ಕೂಡ ಓದೋಕ್ಕೆ ಹೋಗೋದಿಲ್ಲ. ನೀವು U P S C ಪರೀಕ್ಷೆಗಳನ್ನ ಬರೆದ್ಬಿಟ್ಟು ಮುಂದೆ ರಾಜರುಗಳಾಗೆ ಬದುಕುವಂಥ ಅವಕಾಶ ಇದ್ರೂ ಕೂಡ ಪ್ರಯತ್ನ ಬೀಳದೇನೆ ಈಗೇನೇ ಸೈನಿಕರುಗಳಾಗಿ ಯಾಕೆ ದುಡಿತೀರಾ ಅಂತ ಅವ್ರಿಗೆ ನಾನು ಯಾವಾಗಲೂ ಕೂಡ ಬೈತಾ ಇರ್ತೇನೆ. ಮತ್ತೆ ಕೆಲವು ಯುವಕ ಯುವತಿಯರು U P S C ಪರೀಕ್ಷೆಗಳನ್ನ ತೆಗೆದುಕೊಳ್ತಾರೆ. ಅಕಸ್ಮಾತು ಒಂದು ಸರ್ತಿ ಅಥವಾ ಎರಡು ಸರ್ತಿ ಯಶಸ್ವಿ ಆಗದಿದ್ರೆ ಮತ್ತೆ ಆ ಪರೀಕ್ಷೆನ ಬರೆಯೋದಕ್ಕೆ ಹೋಗೋದಿಲ್ಲ. ನಿಮಗೆ ಮೂವತ್ತೆರಡು ವರ್ಷ ಆಗೋವರೆಗೂ ಕೂಡ U P S C ಪರೀಕ್ಷೆಗಳನ್ನ ಬರಿತಾ ಇರ್ಬೋದು. ಸುಮ್ಮನೆ ಇರಬೇಡಿ, ಪ್ರಯತ್ನ ಬೀಳ್ತಾ ಇರಿ ಅಂತ ಅವ್ರು ಕೇಳಿದ್ರು ಕೂಡ ಅವರು ಪ್ರಯತ್ನ ಮಾಡ್ದಲೇ ನಿರಾಶರಾಗಿ ಪ್ರಯತ್ನ ಮಾಡೋದನ್ನೇ ಬಿಟ್ಬಿಡ್ತಾರೆ. ನಾನು ಅಂಥವ್ರಿಗೆಲ್ಲನೂ ಹೇಳೋದು ಇಷ್ಟೇನೇ, ಪ್ರಯತ್ನ ಮಾಡ್ತಾ ಇರಿ, ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾ ಇರಿ, ಒಂದಲ್ಲ ಒಂದು ದಿವಸ ನೀವು ಗೆದ್ದೇ ಗೆಲ್ತೀರಾ. Aim at the heaven, at least you will reach the sky. ಆತ್ಮೀಯ ತಂದೆ ತಾಯಿಗಳೇ, ನಮ್ಮ ಮಕ್ಕಳು ಮುಂದೆ ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ ಆಗಬೇಕು ಅನ್ನೋ ಕನಸುಗಳನ್ನ ನೀವು ಕಾಣ್ತಾ ಇದ್ದೀರಾ. ಅದು ತಪ್ಪಿಲ್ಲ. ಅದ್ರ ಜೊತೆಗೆ U P S C ಪರೀಕ್ಷೆಗಳನ್ನ ಬರೆದ್ಬಿಟ್ಟು ಸರ್ಕಾರದಲ್ಲಿ ಮುಂದೆ ನಮ್ಮ ಮಕ್ಕಳು I A S, I P S ಅಂತ ದೊಡ್ಡ ದೊಡ್ಡ ಅಧಿಕಾರಿಗಳಾಗಲಿ ಅಂತಲೂ ಕೂಡ ಕನಸುಗಳನ್ನ ಕಾಣಿ. ಆ ದಿಕ್ಕಿನಲ್ಲಿ ನಿಮ್ಮ ಮಕ್ಕಳನ್ನು ಪ್ರೋತ್ಸಾಹಿಸಿ. ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಂತ ಅಂದರೆ, ಈ ಥರದ ದೊಡ್ಡ ಅಧಿಕಾರಿಗಳಾದರೆ ಅವರು ನಮ್ಮ ದೇಶಕ್ಕಾಗಿ, ನಮ್ಮ ಜನರಿಗಾಗಿ ದುಡಿಬೋದು. ನೇರವಾಗಿ ಸಾಮಾನ್ಯ ಜನರ ಸಮಸ್ಯೆಗಳನ್ನು ನೋಡಿ ತಿಳಿದುಕೊಂಡು ಅವುಗಳನ್ನ ಪರಿಹರಿಸಲಿಕ್ಕೋಸ್ಕರ ಪ್ರಯತ್ನ ಪಡ್ಬೋದು.
ಹಾಗಾಗಿ ಮುಂದೆ ನಿಮ್ಮ ಮಕ್ಕಳು ಯಾವುದೋ ಒಂದು ಕಂಪನಿಗೋ ಅಥವಾ ಯಾವುದೋ ಒಂದು ಆಸ್ಪತ್ರೆಗೋ ನೌಕರರುಗಳಿಗಾಗಿ ಸೇರಿಕೊಂಡು ಅಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಆ ಮಾಲೀಕರನ್ನ ಉದ್ಧಾರ ಮಾಡೋ ಬದಲು ದೇಶಕ್ಕಾಗಿ ಅವರುಗಳು ದುಡಿಯೋಂಗೆ ಆಗಲಿ. ನಿಮ್ಮ ಮಕ್ಕಳುಗಳಿಗೆ ಬರೀ ಗೆದ್ದವರ ಕತೆಗಳನ್ನು ಅಷ್ಟೇ ಹೇಳ್ದಲೇನೆ ಸೋತು ಗೆದ್ದವರ ಕತೆಗಳನ್ನು ಕೂಡ ಹೇಳಿ. ಈ U P S C ಪರೀಕ್ಷೆಗಳು ಕಷ್ಟ ಅಂತ ಎಲ್ಲರೂ ಹೇಳ್ತಾರೆ, ನಿಜನೇ, ಅವು ಸ್ವಲ್ಪ ಕಷ್ಟನೇ. ಆದರೆ ಕಠಿಣ ಪರಿಶ್ರಮದಿಂದ ನಾವು ಏನನ್ನಾದರೂ ಬೇಕಾದರೆ ಸಾಧಿಸ್ಬೋದು. ಅತ್ಯಂತ ಕುಗ್ರಾಮಗಳಿಂದ ಬಂದಂಥವರು, ಅನಕ್ಷರಸ್ಥ ಕುಟುಂಬಗಳಿಂದ ಬಂದಂಥವರು, ಬಡತನದಿಂದ ಬಂದಂಥವರು, ಕನ್ನಡ ಮಾಧ್ಯಮದಲ್ಲಿ ಓದ್ಕೊಂಡು ಬಂದಂಥವರು, ಅಂಗವಿಕಲರುಗಳು ಈ ಪರೀಕ್ಷೆಗಳನ್ನು ಬರೆದುಬಿಟ್ಟು ಯಶಸ್ವಿಯಾದಂತಹ ಸಾವಿರಾರು ಉದಾಹರಣೆಗಳು ನಮ್ಮ ಸುತ್ತಮುತ್ತ ಇವೆ. ಮಕ್ಕಳುಗಳು ಶ್ರದ್ಧೆಯಿಂದ ಓದಿದ್ರೆ, ಛಲದಿಂದ ಓದಿದ್ರೆ ಖಂಡಿತ ಯಶಸ್ಸನ್ನು ಪಡೆದೇ ಪಡಿತಾರೆ. ನಿಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾತ್ರ ಈ ಎಲ್ಲ ಮಾತುಗಳನ್ನು ನಾನು ಇವತ್ತು ನಿಮಗೆ ಹೇಳಿದೆ. ನಮಸ್ತೆ.